Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಾಮ ಒನ್ನಲ್ಲಿ ನೀವು ಯಾವ ರೀತಿ ಆದಾಯ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ನ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕೆ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ನೀವು ಇಟ್ಕೊಂಡಿರಬೇಕು ಅನ್ನೋದನ್ನ ನಾನು ನಿಮಗೆ ಮೊದಲೇ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ, ಮತ್ತು ರೇಷನ್ ಕಾರ್ಡ್ ಇರಬೇಕಾಗತ್ತೆ, ಮಕ್ಳುಗಳ್ದಾದ್ರೆ ಸ್ಕೂಲ್ ಸರ್ಟಿಫಿಕೇಟ್ಗಳಾಗಿರುತ್ತೆ, ಇಲ್ಲ ವೋಟರ್ ID ಇದ್ರೆ ವೋಟರ್ ID ಇರಬೇಕಾಗತ್ತೆ. ಈ ಥರದಲ್ಲಿ ನೀವು ಒಂದಷ್ಟು ದಾಖಲಾತಿಗಳು, ಒಂದು ಅಡ್ರೆಸ್ ಪ್ರೂಫ್ ಮತ್ತು ID ಪ್ರೂಫ್ಗಳೇನಿದೆ, ಈ ID proof ಮತ್ತು ಅಡ್ರೆಸ್ ಪ್ರೂಫ್ಗಳನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಫೋನ್ ನಂಬರ್ ಏನಿದೆ ಆ ಫೋನ್ ನಂಬರ್, ಇಮೇಲ್ ಅಡ್ರೆಸ್ ಇದೆಲ್ಲ ಇಟ್ಕೊಂಡಿರ್ಬೇಕಾಗತ್ತೆ. ಯಾವ ರೀತಿ ಮಾಡೋದನ್ನ ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟ್ ಪ್ರೋಸೆಸ್ನ ತಿಳ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಒಂದು ನಿಮ್ಮ ಸೇವಾ ಸಿಂಧು ಪೋರ್ಟಲ್ ಏನಿದೆ ಆ ಒಂದು ಸೇವಾ ಸಿಂಧು ಪೋರ್ಟಲ್ನ ನೀವು ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೋತಿದ್ದಂಗೆ ನೀವು ನೋಡ್ಕೋಬೋದು ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಏನ್ ಕಾಣ್ತಾ ಇದೆ. ಇಲ್ಲಿ ನೀವು ಅಪ್ಲೈ ಫಾರ್ ಸರ್ವಿಸಸ್ ಅಲ್ಲಿ ವ್ಯೂ ಅವೈಲಬಲ್ ಸರ್ವಿಸಸ್ ಅಂತ ಏನಿದೆ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್ ಏನೇನಿದೆ ಇದನ್ನೆಲ್ಲ ಆ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮು ಇದೆಲ್ಲ ನೀವು ಸ್ಕ್ಯಾನ್ ಮಾಡಿ, ಸೊ ಅದನ್ನ PDF ಮಾಡಿ 200 KB ಒಳಗಡೆ ಸ್ಕ್ಯಾನ್ ಮಾಡಿ ಮೊದಲೇ ಇಟ್ಕೊಂಡಿರ್ಬೇಕು. ಯಾಕೆಂದ್ರೆ ಟೈಮ್ ಲಿಮಿಟ್ ಇರುತ್ತೆ, ಆ ಟೈಮ್ ಲಿಮಿಟ್ ಒಳಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಸೊ ನೋಡ್ಕೊಳ್ಳಿ, ಇಲ್ಲಿ ಬಂದ್ಬಿಟ್ಟು ನೀವು ಡೈರೆಕ್ಟ್ ಆಗಿ ರೆವಿನ್ಯೂ ಸರ್ವಿಸಸ್ ಅಂತ ನೀವೇನಿದೆ ರೆವಿನ್ಯೂ ಸರ್ವಿಸಸ್ ಅಂತ ಕ್ಲಿಕ್ ಮಾಡ್ಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ಕೋಬೋದು ನೀವು ಮೊದಲನೇ ಆಪ್ಷನ್ ಕಾಣ್ತಾ ಇದೆ ನೋಡಿ. ಸೊ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ನಿಮಗೆ ಮೊದಲನೇ ಸರ್ವಿಸಸ್ ಏನು ಕಾಣ್ತಾ ಇದೆ, application for applying revenue services ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ನೀವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರೆ ನೀವು ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು. ಇಲ್ಲಿ click here for download acknowledgement ಏನಿದೆ ಈ ಒಂದು ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಇಲ್ಲಿ ಮಾಡ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ ರೆವಿನ್ಯೂ ಸರ್ವಿಸಸ್ ಅಂತ ಏನಿದೆ ಆ ಒಂದು ರೆವಿನ್ಯೂ ಸರ್ವಿಸಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ನೆಕ್ಸ್ಟ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ರೀಡೈರೆಕ್ಟ್ ಇದು ನಾಡ್ ಕಚೇರಿ ಆ ಒಂದು ಪೇಜ್ ಏನಿದೆ ಈ ಒಂದು ಕಂದಾಯ ಇಲಾಖೆ ನಾಡ್ ಕಚೇರಿ ಪೇಜ್ಗೆ ನೀವು ರೀಡೈರೆಕ್ಟ್ ಆಗುತ್ತೆ. ಸೊ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳೇನಿದೆ ಆ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಕಂಪ್ಲೀಟಾಗಿ ಸ್ಕ್ಯಾನ್ ಮಾಡಿಕೊಂಡು ಅದನ್ನ JPEG ಅಲ್ಲ, ಅದು PDF ಫೈಲಲ್ಲಿ ನೀವು ಇಟ್ಕೊಂಡಿರ್ಬೇಕು. PDF ಫೈಲಲ್ಲಿ ಇಟ್ಕೊಂಡಿದ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ತರ ಲಾಗಿನ್ ನಿಮಗೆ ಓಪನ್ ಆಗುತ್ತೆ. ಓಪನ್ ಆಗ್ತಿದ್ದಂಗೆ ಇಲ್ಲಿ ಹೊಸ ವಿನಂತಿ ಏನಿದೆ ಈ ಹೊಸ ವಿನಂತಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಗೆ ಏನಾದ್ರು income certificate ಬೇಕು ಅಂದ್ರೆ income certificate ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ನೀವು ಯಾವ್ದು ಅಪ್ಲೈ ಮಾಡ್ತಾ ಇರ್ತೀರಾ ಆ ಒಂದು ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಿಮಗೆ ಸೇವಾ ಶುಲ್ಕ ಅಂತ 40 ರೂಪಾಯಿ ಇರುತ್ತೆ, ನೋಡ್ಕೋಬೋದು. ಸೊ ನೀವು ಇನ್ ಪರ್ಸನ್ ಆಗಿ ತೊಗೊಂಡ್ರೆ 0 ಇರುತ್ತೆ. ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಏನೋ ಬೇಕು ಅಂತಂದ್ರೆ ನಿಮಗೆ ಎಕ್ಸ್ಟ್ರಾ 41 ರೂಪಾಯಿನ ನೀವು ಕಟ್ಟಬೇಕಾಗತ್ತೆ. ನಿಮಗೆ ಅವಶ್ಯಕತೆ ಇರುವಂಥ ದಾಖಲಾತಿಗಳು ಯಾವ್ಯಾವ ಇದೆ ಅನ್ನೋದನ್ನ ನೀವು ನೋಡ್ಕೋಬೋದು. ಇಷ್ಟರಲ್ಲಿ ಯಾವ್ಯಾವ ದಾಖಲಾತಿಗಳು ನೀವು ಇಟ್ಕೊಂಡಿರ್ಬೇಕು ಅಂತ, ಒಂದು ರೇಷನ್ ಕಾರ್ಡ್ ಇರಬೇಕಾಗತ್ತೆ, ಎರಡನೇದು ಒಂದು ಎಪಿಕ್ ಅಂದ್ರೆ ನಿಮ್ಮ ವೋಟರ್ ID ಏನಿದೆ ವೋಟರ್ ID ಇರಬೇಕಾಗತ್ತೆ, ವೇತನ ಪ್ರಮಾಣ ಪತ್ರ, ನಿಮ್ಮ ಹತ್ರ ಸ್ಯಾಲ್ರಿ ಸ್ಲಿಪ್ ಇತ್ತು ಅಂದ್ರೆ ಸ್ಯಾಲ್ರಿ ಸ್ಲಿಪ್ ಇರಬೇಕಾಗತ್ತೆ. ಮತ್ತೆ ಒಂದು ವರ್ಷದ ಒಂದು ನಗರ ವ್ಯಾಪ್ತಿಯಲ್ಲಿ ನಿಮ್ಮ ಖಾತೆದು ಏನು ಕಟ್ಟಿರ್ತೀರ ಆ ಒಂದು ಇದನ್ನು ಇಟ್ಕೊಂಡು ಬೇಕಾದ್ರೆ ಇನ್ಕಮ್ಗೆ ಅಪ್ಲೈ ಮಾಡ್ಕೋಬೋದು. ಸೆಲ್ಫ್ ಡಿಕ್ಲರೇಷನ್, ಸ್ವಯಂ ಘೋಷಣೆ ಏನಿದೆ ಈ ಒಂದು ಸ್ವಯಂ ಘೋಷಣೆ ಪತ್ರ ಇಟ್ಕೋಬೇಕಾಗತ್ತೆ. ಇದು ಎಲ್ಲಿ ಸಿಗುತ್ತೆ ಅನ್ನೋದು ನಾವು ನಮ್ಮ Telegram ಗ್ರೂಪ್ ಏನಿದೆ, ಸೊ ಡಿಸ್ಕ್ರಿಪ್ಷನ್ ಅಲ್ಲಿ Telegram ಚಾನಲ್ ಇದೆ, ಆ ಚಾನಲಲ್ಲಿ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ನ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನೀವು ಅಪ್ಲೈ ಮಾಡ್ಬೋದು. ಅದು ಯಾವ ರೀತಿ ಇರುತ್ತೆ ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬೇಕಾದ್ರೆ. ಸೊ ಅದಾದ್ಮೇಲೆ ನಿಮಗೆ ಇಲ್ಲಿ ಗುರುತಿನ ಚೀಟಿ, ನಿಮ್ಮ ಹತ್ರ ಯಾವುದೋ ಒಂದು ಐಡೆಂಟಿಟಿ ಇದಿರುತ್ತೆ, ಕಾರ್ಡ್ ಇರುತ್ತೆ, ಅದನ್ನ ಇಟ್ಕೋಬೋದು. ಮತ್ತೆ ನಿಮಗೆ ಅಡ್ರೆಸ್ ಪ್ರೂಫ್ಗೆ ಏನು ಬೇಕು ಆ ಒಂದು ಅಡ್ರೆಸ್ ಪ್ರೂಫ್ ಪುರಾವೆಗೂ ಸಹ ಒಂದು ದಾಖಲಾತಿನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಇಷ್ಟು ದಾಖಲಾತಿಗಳು ನೀವು ಇಟ್ಕೊಂಡು ನೀವು ಅರ್ಜಿನ ಹಾಕೋಬೇಕಾಗತ್ತೆ. ಸೊ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲೊಂದಷ್ಟು ಇನ್ಸ್ಟ್ರಕ್ಷನ್ಗಳು ಕಟ್ಟಿದರೆ ನೀವು ಪ್ರತಿ ಒಂದು ಯಾವ್ಯಾವ ಅಪ್ಲೋಡ್ ಮಾಡ್ತಿರೋ ಡಾಕ್ಯುಮೆಂಟ್ಗಳು, ಆ ದಾಖಲಾತಿಗಳೆಲ್ಲ ನಿಮಗೆ PDF ಫೈಲಲ್ಲಿ ಇರಬೇಕು. ಅದು ನಿಮಗೆ 200 KB ಒಳಗಡೆ ನೀವು ಆ ಒಂದು PDF ಫೈಲ್ನ ಮಾಡ್ಕೋಬೇಕಾಗತ್ತೆ. ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಿಮಗೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಯಾವ ಒಂದು ಪ್ರಮಾಣ ಪತ್ರ ಬೇಕೋ ಆ ಭಾಷೆನ ಆಯ್ಕೆ ಮಾಡಿಕೊಂಡು ನೀವು ತಗೋಬೇಕಾಗತ್ತೆ. ಪ್ರತಿಯೊಂದನ್ನು ಸ್ಕ್ಯಾನ್ ಮಾಡ್ಕೊಂಡು ಫಸ್ಟೇ ರೆಡಿ ಮಾಡ್ಕೊ ಇಟ್ಕೋಬೇಕು. ಅದಾದಮೇಲೆ ನೀವು ಅಪ್ಲಿಕೇಶನ್ ಹಾಕೋಕೆ ಹೋಗಿ. ಸೊ ಇಲ್ಲಿ ಮುಂದುವರಿಸಿ ಅಂತ ಏನಿದೆ, ಈ ಒಂದು ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಇದೆಯಾ ಇಲ್ವಾ ಅಂತ ಕೇಳುತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇತ್ತು ಅಂತಂದ್ರೆ ಎಸ್ ಅಂತ ಕೊಡಿ. ಅಲ್ಲಿ ನೀವು ಪಡಿತರ ಚೀಟಿಯ ಸಂಖ್ಯೆ ಅಂತ ಏನಿದೆ, ಈ ಒಂದು ಪಡಿತರ ಚೀಟಿಯ ಸಂಖ್ಯೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಒಂದು ರೇಷನ್ ಕಾರ್ಡ್ ನಂಬರ್ ಏನಿದೆ, ಈ ಒಂದು ರೇಷನ್ ಕಾರ್ಡ್ನ ನಂಬರ್ನ ನೀವು ನಮೂದಿಸಬೇಕಾಗತ್ತೆ. ನಾನೊಂದು ರೇಷನ್ ಕಾರ್ಡ್ ನಂಬರ್ನ ಹಾಕ್ತಾ ಇದ್ದೀನಿ, ನೋಡ್ಕೋಬೋದು. ಸೊ ಇದೆಲ್ಲ ನಿಮಗೆ ಸ್ವಲ್ಪ ಬ್ಲರ್ ಆಗಿ ಕಾಣುತ್ತೆ, ಯಾಕಂದ್ರೆ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ನಿಮಗೆ ಬ್ಲರ್ ಆಗಿ ಕಾಣುತ್ತೆ ರೇಷನ್ ಕಾರ್ಡು. ಬಟ್ ನಾನು ಏನು ಹೇಳ್ತೀನಿ ಅದನ್ನ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿದ್ಮೇಲೆ ಇಲ್ಲಿ ಕೆಳಗಡೆ ಮುಂದುವರಿಸಿ ಅಂತ ಏನಿದೆ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಮುಂದುವರಿಸಿ ಅಂತ ಏನ್ ಕಾಣ್ತಿದೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಒಂದಷ್ಟು ಅರ್ಜಿದಾರರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಕಾಣುತ್ತೆ ನೋಡಿ. ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ ಅಂತ ಏನಿದೆ, ಈ ಒಂದು ಆಪ್ಷನ್ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಯಾರ್ಯಾರೆಲ್ಲ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಇದ್ರೆ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತವ್ರದ್ದೆಲ್ಲ ತೋರಿಸುತ್ತೆ ಆ ಹೆಸರುಗಳು. ಅದಾದ್ಮೇಲೆ ನಿಮ್ಗೆ ಯಾರ್ದು income certificate ಮಾಡಬೇಕು, ಆ income certificate ಮಾಡುವಂತ ಒಂದು ನೇಮ್ ಯಾರಿರುತ್ತೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಟೈಮ್ಸ್ ನಿಮ್ಗೆ ಕನ್ನಡ ಇಂಗ್ಲೀಷ್ ಎರಡು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇಲ್ಲಿ ನಿಮ್ಗೆ ಕನ್ನಡದಲ್ಲಿ ಬೇಕು ಅಂತಂದಾಗ ನೀವು ಟೈಮ್ಸ್ ಇಂಗ್ಲೀಷಲ್ಲಿ ಬಂತು ಅಂದ್ರೆ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಕನ್ನಡದಲ್ಲಿ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಆ ಒಂದು ಇಂಗ್ಲೀಷು ಕನ್ನಡ ಪ್ರಾಬ್ಲಮ್ ಏನಿರುತ್ತೆ ಅದು ಸಾಲ್ವ್ ಆಗುತ್ತೆ. ಅದಾದ್ಮೇಲೆ ನಿಮ್ಗೆ ಇಲ್ಲಿ ಶೋಧಿಸು ಅಂತ ಕೊಟ್ರೆ ಸೊ ನಿಮ್ಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆಗ್ತಿದಂಗೆ ನೋಡ್ಕೋಬಹುದು, ಜಿಲ್ಲೆ, ಮಂಡಿ ಎಲ್ಲ ಪ್ರತಿಯೊಂದನ್ನು ಸೆಲೆಕ್ಟ್ ಆಗಿರುತ್ತೆ, ಗ್ರಾಮ ಎಲ್ಲ. ಸೊ ಇಲ್ಲಿ ಅರ್ಜಿದಾರರ ಹೆಸರೇನಿರುತ್ತೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಆಯ್ಕೆ ಯಾವ್ದಿರುತ್ತೆ, ಕುಮಾರಿನ, ಶ್ರೀಮತಿನ, ಶ್ರೀನ ಯಾವ್ದಿರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ತಂದೆ ಆಗಿದ್ರೆ ತಂದೆ, ಗಂಡ ಆಗಿದ್ರೆ ಗಂಡ ಏನಿರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಅವರ ಒಂದು ತಂದೆ ಹೆಸರೇನಿರುತ್ತೆ, ತಂದೆ ಹೆಸರು ಇದನ್ನೆಲ್ಲ ಒಂದು ಕಡೆ ಟೈಪ್ ಮಾಡಿ ಹಿಂಗೆ ಇದು ಇಟ್ಕೊಬಿಡಿ. ಅದು ಜಸ್ಟ್ ಬಂದ್ಬಿಟ್ಟು ನೀವು ಕಾಪಿ ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಕಾಪಿ ಮಾಡ್ಕೊಳ್ಳಿ, ಇಲ್ಲಿ ಬಂದ್ಬಿಟ್ಟು ಡೈರೆಕ್ಟಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಯಾಕೆ ನಿಮ್ಗೆ ಈಸಿ ಆಗುತ್ತೆ. ಸೊ ಅವರ ಒಂದು ತಾಯಿ ಹೆಸರು ಕೇಳುತ್ತೆ, ತಾಯಿ ಹೆಸರು ಅಷ್ಟೇ. ಸೊ ನೀವು ಬಂದು ಕಾಪಿ ಮಾಡ್ಕೊಳ್ಳಿ, ಕಾಪಿ ಮಾಡಿ ಇಲ್ಲಿ ತಂದು ಪೇಸ್ಟ್ ಮಾಡಿ. ಸೊ ಇಲ್ಲಿ ಅಡ್ರೆಸ್ಗಳೆಲ್ಲ ಏನೇನಿರುತ್ತೆ ಪ್ರತಿಯೊಂದು ಅಷ್ಟೇ, ನೀವು ಆ ಅಡ್ರೆಸ್ಗಳನ್ನು ಒಂದ್ಸಲಿ ಆಲ್ರೆಡಿ ಟೈಪ್ ಮಾಡಿ ಇಟ್ಕೊಬಿಡಿ. ಸೊ ಟೈಪ್ ಮಾಡಿ ಇಟ್ಕೋತು ಅಂತಂದರೆ ನಿಮಗೆ ಈಸಿಯಾಗಿ ನೀವು ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೋಬೋದು. ಇಲ್ಲ ಅಂತಂದರೆ ನೀವು ಟೈಪ್ ಮಾಡ್ತಾ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಅಂತ ಕೂತ್ಕೊಂಡ್ರೆ ಸೊ ಡಿಲೇ ಆಗುತ್ತೆ. ಹಾಗಾಗಿ ನೀವೇನು ಮಾಡ್ತೀರಿ, ಎಲ್ಲ ಪ್ರತಿಯೊಂದು ಮೊದಲೇ ಟೈಪ್ ಮಾಡಿ ಇಟ್ಕೊಂಡು ಜಸ್ಟ್ ಇಲ್ಲಿ ಬಂದು ಕಾಪಿ ಪೇಸ್ಟ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಈಸಿಯಾಗಿ ಬೇಗ ಬೇಗ ಅಪ್ಲಿಕೇಶನ್ಗಳಾಗುತ್ತೆ. ಇದಾಗ್ತಿದ್ದಂಗೆ ನೀವು ನೋಡ್ಕೋಬೋದು, ಇಲ್ಲಿ ಪಿನ್ ಕೋಡ್ ಏನಿದೆ ಪಿನ್ ಕೋಡ್ನ ಹಾಕೋಬೇಕಾಗತ್ತೆ. ಸೊ ಪಿನ್ ಕೋಡ್ನ ಹಾಕೊಳ್ಳಿ. ಅದಾದಮೇಲೆ ಒಂದು ಕಸ್ಟಮರ್ದು ಮೊಬೈಲ್ ನಂಬರ್ ಏನಿರುತ್ತೆ, ಮೊದಲು ಮೊಬೈಲ್ ನಂಬರ್ನ ಹಾಕೊಳ್ಳಿ. ಕಸ್ಟಮರ್ ಮೊಬೈಲ್ ನಂಬರ್ನ ಫಸ್ಟ್ ಎಂಟ್ರಿ ಮಾಡಿಕೊಂಡು OTP ಕಳುಹಿಸಿ ಅಂತ ಏನಿದೆ ಆ ಒಂದು OTP ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ ಯಾವ್ದು ಕೊಡ್ತೀರಾ ಆ ಮೊಬೈಲ್ ನಂಬರ್ಗೆ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿನ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಪರಿಶೀಲಿಸಿ ಅಂತ ಏನಿದೆ, ಸೊ ವೆರಿಫಿಕೇಶನ್ ಕೊಡಬೇಕಾಗತ್ತೆ. ಸೊ ವೆರಿಫೈಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದಮೇಲೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ ಏನಿದೆ ಆ ಒಂದು ಇಮೇಲ್ ಅಡ್ರೆಸ್ನ ಹಾಕಿ ಟ್ಯಾಬ್ ಮಾಡಬೇಕಾಗತ್ತೆ. ಟ್ಯಾಬ್ ಮಾಡ್ತಿದ್ದಂಗೆ ನಿಮಗೆ OTP ಕಳುಹಿಸಿ ಅಂತ ಏನಿದೆ ಸೇಮ್ ಟು ಸೇಮ್ ನಿಮ್ದು ಆ ಒಂದು ಮೇಲ್ IDಗೆ ನಿಮ್ಗೊಂದು OTP ಬರುತ್ತೆ. ಸೇಮ್ ನಿಮ್ಮ ಮೊಬೈಲ್ ನಂಬರ್ಗೆ ಯಾವ ರೀತಿ OTP ಬಂತು ಸೇಮ್ ಅದೇ ರೀತಿಯೇ ನಿಮಗೆ ಇಲ್ಲೂ ಸಹ ನಿಮ್ಗೊಂದು OTP ಬರುತ್ತೆ. ಆ ಒಂದು ಮೇಲಿಗೆ ಬಂದಿರುವಂಥ OTPನೂ ಸಹ ನೀವು ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡ್ತಿದ್ದಂಗೆ ಪರಿಶೀಲಿಸಿ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ OTP verified successfully ಅಂತ ಬರುತ್ತೆ. ಅದಾದಮೇಲೆ ನಿಮ್ಮ ಪ್ರಮಾಣ ಪತ್ರವನ್ನು ಡಿಜಿಲಾಕರ್ಗೆ ತಳ್ಳಲು ಬಯಸುವಿರಾ, ಡಿಜಿಲಾಕರ್ಗೆ ಬೇಕಾ ಅಂತಂದರೆ ಎಸ್ ಅಂತ ಕೊಡಿ. ಅದಾದಮೇಲೆ ಪ್ರಮಾಣ ಪತ್ರ ವಿತರಣಾ ವಿಧಾನ ಅಂತ ಏನು ಕೇಳಿದೆ, ಇನ್ ಪರ್ಸನ್ ಕೊಟ್ಟರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಸ್ಪೀಡ್ ಪೋಸ್ಟ್ ಕೊಟ್ಟರೆ ನಿಮಗೆ 41 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಸೊ ನೀವು ಇನ್ ಪರ್ಸನ್ ಅಂತಲೇ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಮುಂದುವರಿಸಿ ಅಂತ ಏನಿದೆ, ಸೊ ಮುಂದಿನದು ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಕುಟುಂಬದ ವಾರ್ಷಿಕ ವರಮಾನ ಅಂತ ಏನಿದೆ, ಸೊ ಒಂದು ಅವ್ರದ್ದು ಕುಟುಂಬದ ವಾರ್ಷಿಕ ವರಮಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಮುಂದಿನದು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ನೋಡ್ಕೋಬೋದು ಪಡಿತರ ಚೀಟಿ, ಎಪಿಕ್, ವೇತನ ಪ್ರಮಾಣ ಪತ್ರ, ಒಂದು ವರ್ಷದ ಇದು ದಾಖಲೆ, ಸೆಲ್ಫ್ ಡಿಕ್ಲರೇಷನ್ ಪ್ರತಿಯೊಂದನ್ನು ಕೇಳುತ್ತೆ. ನೀವು ಇಲ್ಲಿ ಗುರುತಿನ ಚೀಟಿ, ವಿಳಾಸದ ಪುರಾವೆ ಮತ್ತೆ ಸ್ವಯಂ ಘೋಷಣೆ ಪತ್ರ ಮೂರನ್ನು ಸಹ ಸ್ಟಾರ್ ಮಾರ್ಕ್ ಇದೆ, ಮ್ಯಾಂಡೇಟರಿ ಇರುತ್ತೆ. ಈ ಮೂರನ್ನು ಅಪ್ಲೋಡ್ ಮಾಡಲೇಬೇಕು. ನೋಡ್ಕೊಳ್ಳಿ, ನಾನು ಮಾಡ್ತೀನಿ. ಸೊ ಸ್ವಯಂ ಘೋಷಣಾ ಪತ್ರ ಏನಿದೆ, ಸೊ ನಾನು ಆಲ್ರೆಡಿ ಅಪ್ಲಿಕೇಶನಲ್ಲಿ ನಾನು ಹಾಕೊಂಡಿದ್ದೀನಿ. ಹಾಕಿ ಜಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಅಂತ ಕೊಡಬೇಕಾಗತ್ತೆ. ಎರಡನೇದಾಗಿ ಗುರುತಿನ ಚೀಟಿ ಅಂತ ಏನಿದೆ, ಸೊ ಗುರುತಿನ ಚೀಟಿಲಿ ಬೇಕಾದ್ರೆ ನೀವು ಆಧಾರ್ ಕಾರ್ಡ್ನ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು.
ನಾನು ನಿಮಗೆ ಆಧಾರ್ ಕಾರ್ಡ್ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲ ರೇಷನ್ ಕಾರ್ಡ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋ, ಯಾವ್ದಾದ್ರು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊ ಅಪ್ಲೋಡ್ ಅಂತ ಕೊಡಬೇಕಾಗತ್ತೆ. ಅಲ್ಲಿ ಅಪ್ಲೋಡ್ ಆಗುತ್ತೆ. ವಿಳಾಸಕ್ಕೂ ಬಂದು ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಆಧಾರ್ ಕಾರ್ಡ್ ಏನಿದೆ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ ಕೊಟ್ಟು ಅಪ್ಲೋಡ್ ಅಂತ ಕೊಡಬೇಕಾಗತ್ತೆ. ಅಪ್ಲೋಡ್ ಆಗುತ್ತೆ. ಇನ್ನು ಎಕ್ಸ್ಟ್ರಾ ನಿಮಗೆ ನೋಡಿ ಇಲ್ಲಿ ಆ ಪಡಿತರ ಚೀಟಿ ಅಂತ ಏನಿದೆ ಈ ಒಂದು ಅಪ್ಲಿಕೇಶನ್ ಯಾವುದಕ್ಕೂ ಒಂದನ್ನು ಅಪ್ಲೋಡ್ ಮಾಡಿ, ರೇಷನ್ ಕಾರ್ಡ್ ಇತ್ತು ಅಂದರೆ ಅಪ್ಲೋಡ್ ಮಾಡಿ ನೀವು ಡೈರೆಕ್ಟಾಗಿ ಇಲ್ಲಿ ನಿಮಗೆ ಡೈರೆಕ್ಟಾಗಿ ತೋರಿಸುತ್ತೆ. ಸೊ ಫೈಲ್ ಅಪ್ಲೋಡೆಡ್ ಅಂತ ತೋರಿಸಿದಂಗೆ ನೀವು ಮುಂದಕ್ಕೆ ಬಂದ್ಬಿಟ್ಟು ಇಲ್ಲಿ ಸಲ್ಲಿಸಿ ಅಂತ ಏನಿದೆ ಈ ಒಂದು ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು RD number ಏನಿದೆ ಈ ಒಂದು RD number ನಿಮಗೆ ಜನರೇಟ್ ಆಗುತ್ತೆ. ಜನರೇಟ್ ಆಗ್ತಿದ್ದಂಗೆ ನೀವು ಇಟ್ಕೋಬೋದು. ಬೇಕಾದ್ರೆ ಈ ಒಂದು RD ನಂಬರ್ನ ನೀವು ಕಾಪಿ ಮಾಡಾರು ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಕಡೆ ಫೋಟೋ ತೆಗ್ದಾರು ಇಟ್ಕೊಳ್ಳಿ. ಫೋಟೋ ತೆಗೆದು ಯಾಕೆಂದ್ರೆ ಅಕ್ನಾಲಜ್ಮೆಂಟ್ ನೀವು ತಗೋಬೇಕು ಅಂತಂದರೆ ಈ ಒಂದು RD number ಇರಬೇಕಾಗತ್ತೆ. ಹಾಗಾಗಿ ಸೊ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಡೈರೆಕ್ಟಾಗಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆಗ್ತಿದ್ದಂಗೆ ನೋಡ್ಕೋಬೋದು, ಈ ಸೈಗೆ ಮುಂದಕ್ಕೆ ಹೋಗುತ್ತೆ ಇದು. ಸೊ ಇಲ್ಲಿ ಈ ಸೈನ್ ಬರುತ್ತೆ, ಇಲ್ಲಿ ಈ ಸೈನ್ನ ಮಾಡಬೇಕಾಗತ್ತೆ. ಇಲ್ಲಿ ಕಂಪ್ಲೀಟ್ ಆಗ್ತಿದ್ದಂಗೆ ನಿಮಗೆ ಈ ಸೈನ್ಗೆ ಡೈರೆಕ್ಟಾಗಿ ಏನು ಬರುತ್ತೆ ಇಲ್ಲಿ ಬರ್ತಿದ್ದಂಗೆ ಇಲ್ಲಿ ಕ್ಲಿಕ್ ಮಾಡಿ ಅವರ ಒಂದು ಆಧಾರ್ ನಂಬರ್ ಏನಿದೆ ಈ ಒಂದು ಆಧಾರ್ ನಂಬರ್ನ ಹಾಕಿ ಆ ಒಂದು OTPನ ತಗೋಬೇಕಾಗತ್ತೆ. ಆ OTP ನಿಮಗೆ ಈ ಸೈನ್ ಕೇಳುತ್ತೆ. ಈ ಸೈನ್ ಹಾಕಿ ಆಧಾರ್ ಕಾರ್ಡ್ ಹಾಕ್ತಿದ್ದಂಗೆ ನಿಮಗೆ ಈ ರೀತಿ ಪಾವತಿಸಬೇಕಾದ ಮೊತ್ತ ಅಂತ ಕೇಳುತ್ತೆ. ಸೊ ಪಾವತಿಸಬೇಕಾದ ಮೊತ್ತದ ಮೇಲಾದ್ರು ಕ್ಲಿಕ್ ಮಾಡಿ, ಇಲ್ಲ ಸೇವಾ ಸಿಂಧು ಇಲ್ಲಿ ವಾಲೆಟ್ ಅಂತ ಇಲ್ಲಿ ಅಕ್ಸೆಪ್ಟ್ ಅಂತ ಏನಿದೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಸೇವಾ ಸಿಂಧು ವಾಲೆಟ್ ಅಂತ ಏನಿದೆ ಈ ವಾಲೆಟ್ಗೆ ಡೈರೆಕ್ಟಾಗಿ ಇದು ಮಾಡಬೇಕಾಗತ್ತೆ. ಆಗ್ತಿದಂಗೆ ನಿಮಗೆ ಆ ಒಂದು ನಿಮ್ಮ ಒಂದು ಪಾಸ್ವರ್ಡ್ ಏನಿರುತ್ತೆ ಅದನ್ನು ಡಿಫಾಲ್ಟಾಗಿ ಸೆಟ್ ಮಾಡ್ಕೊಂಡಿರ್ತೀರ. ಸೆಟ್ ಮಾಡ್ಕೊಂಡಿಲ್ಲ ಅಂದರೆ ಡೈರೆಕ್ಟಾಗಿ ನಿಮ್ಮ ಒಂದು ಪಾಸ್ವರ್ಡ್ ಏನಿರುತ್ತೆ ಆ ಪಾಸ್ವರ್ಡ್ನ ಹಾಕಿ ಡೈರೆಕ್ಟ್ ಸಬ್ಮಿಟ್ ಕೊಡಿ. ಇಲ್ಲಿ ಕೇಳುತ್ತೆ ಅವತ್ತಿನ ಟ್ರಾನ್ಸಾಕ್ಷನ್ ಆದರೆ EQMS ಅಂದರೆ ಅವತ್ತಿನ ದಿನದ ಎಷ್ಟು ಟ್ರಾನ್ಸಾಕ್ಷನ್ ಇರುತ್ತೆ ಅಷ್ಟೇ ನಂಬರ್ನ ಹಾಕೋಬೇಕಾಗತ್ತೆ. ಹಾಕೋತಿದ್ದಂಗೆ ಇದೆಲ್ಲ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ಇಲ್ಲಿ ಆ್ಯಡ್ ಅಂತ ಏನಿದೆ ಆ್ಯಡ್ ಪೇಮೆಂಟ್ ಅಂತ ಅಮೌಂಟ್ ಎಷ್ಟು ಕಟ್ ಆಗುತ್ತೆ ತೋರಿಸುತ್ತೆ ನಿಮ್ಗೆ ಇಲ್ಲೇ. ಸೊ ಇದು ಯಾವ್ದು ಬೇಕಾದ್ರೆ ನೀವು ಕ್ಲೋಸ್ ಮಾಡ್ಕೋಬೋದು, ಇದು ಏನು ಬೇಕಾದ್ರೆ ನಿಮ್ಗೆ ಬೇಕಾಗಿಲ್ಲ. ಇಲ್ಲಿ ನಿಮಗೆ ಕ್ಯಾಶ್ ಟೆಂಡರ್ ಅದೇ ನಿಮಗೆ 75 ರುಪೀಸ್ ಅಂತ ಏನಿದೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ನೀವು ಸಬ್ಮಿಟ್ನ ಕೊಡ್ತು ಅಂತಂದರೆ ನೋಡ್ಕೊಳ್ಳಿ, ಇಲ್ಲಿ ನಿಮಗೆ ಸಬ್ಮಿಟ್ ಆಗುತ್ತೆ. ನೀವು ಮಾಡಿರುವಂಥ income certificate ಏನಿದೆ ಆ income certificate ನಿಮಗೆ ಸಬ್ಮಿಟ್ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದೇ ರೀತಿ ನೀವು ಒಂದು ಇನ್ಕಮ್ ಸರ್ಟಿಫಿಕೇಟ್ಗೆ ನೀವು ಅರ್ಜಿಗಳನ್ನ ಹಾಕೋತಾ ಹೋಗ್ಬೋದು. ನಾನು ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮು ನಮ್ಮ Telegram ಚಾನಲ್ ಏನಿದೆ ಆ ಚಾನಲಲ್ಲಿ ಕೊಟ್ಟಿರ್ತೀವಿ. ಸೊ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಮತ್ತು Telegram ಚಾನಲ್ದು ಎರಡೂ ಲಿಂಕಲ್ಲಿರುತ್ತೆ. ಸೊ ಡೈರೆಕ್ಟಾಗಿ ನೀವು ಆ ಒಂದು ಪೇಜ್ಗೆ ಹೋಗಿ ಜಾಯ್ನ್ ಆದರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ಗಳು ಅಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದಿಷ್ಟೇ. ನೀವು ನಿಮ್ಮ ಅಕ್ನಾಲಜ್ಮೆಂಟ್ ಏನಿದೆ ಆ ಅಕ್ನಾಲಜ್ಮೆಂಟ್ನ ಕಸ್ಟಮರ್ಗೆ ತೆಗೆದುಬಿಟ್ಟು ಕೊಡ್ಬೋದು. ಅಕ್ನಾಲಜ್ಮೆಂಟ್ ತೆಗೆಯೋದು ಯಾವ ಥರ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್ ಮುಂದಿನ ವೀಡಿಯೋಗಳಲ್ಲಿ. ಮತ್ತು ಯಾವ ರೀತಿ ರೆಡಿ ಆಗಿರೋದನ್ನು ಆ ಒಂದು ಆದಾಯ ಪ್ರಮಾಣ ಪತ್ರನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಡೋದನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಗ್ರಾಮವನ್ನು ಯೂಸ್ ಮಾಡ್ತಾ ಇರ್ತಾರೆ ಅಂಥವ್ರಿಗೆಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.